ಈಗ ಎರಡು ಆಪ್ಷನ್ ಕೊಡ್ತೀನಿ ನಿಮಗೆ.
ಹಾಂ ಸರ್.
ನೀವೇ ಅವನಿಗೆ ಬುದ್ಧಿ ಹೇಳ್ತೀರಾ ಇಲ್ಲ ನಾವು ನಮ್ಮ ಸ್ಟೈಲಲ್ಲಿ ಹೇಳ್ಬೇಕಾ?
ಸರ್ ಬೇಡ ಸರ್, ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಮಾಡ್ತೀನಿ ಇರಿ ಸರ್.
ಅಲ್ಲ ಅಲ್ಲ, ಅಮ್ಮಂಗೆ ಮಾಡಿದ್ರೆ ಇನ್ನೂ ಗಾಬರಿ ಆಯ್ತಾರೆ.
ಹಾಂ ಸರ್.
ಒಂದು ಮಾತು ನನ್ನ ಮಾತು ಕೇಳಮ್ಮ.
ಹಾಂ ಸರ್.
ಏನೋ ಒಳ್ಳೆ ಹುಡುಗ ನೋಡಿದ್ರೆ ಒಳ್ಳೆ ಒಂಥರ ಕಾಣಿಸ್ತಾನೆ.
ಸರ್ ಅಂದರೆ ಅವನಿಗೆ ಫ್ರೆಂಡ್ ಜೊತೆ ಸೇರಬೇಡಿ ಅಂತ ನೀವೇ ಬುದ್ಧಿ ಹೇಳಿ ಸರ್. ಅವನು ನಮ್ಮ ಮಾತು ಕೇಳಕ್ಕೆ ಹೋದ್ರೆ ಇದು ಮಾಡ್ತಾನೆ ಸರ್. ಆಮೇಲೆ ಬಂಕಲ್ಲಿ ಸರ್ ಕೆಲಸ ಮಾಡ್ತಿರೋದು ಅವನು.
ಹಾಂ ಹಾಂ,
ಹಾಂ, ಇದು ಸಂಬಳ ಕೇಳಕ್ಕೆ ಹೋಯ್ತು ಅಂತಂದರೆ ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈತಾನೆ ಸರ್. ಆಮೇಲೆ ಫ್ರೆಂಡ್ಸ್ಗಳಿಗೆಲ್ಲ ದುಡ್ಡು ಕೊಡ್ತಾನೆ ಸರ್, ಮನೆಗೆ ಒಂದು ರೂಪಾಯಿನೂ ಕೊಡಲ್ಲ ಸರ್.
ಅಂದರೆ ಬಡ್ಡಿ ವ್ಯವಹಾರ ಮಾಡ್ತಾನಾ?
ಸರ್ ಆ ಥರ ಏನೂ ಇಲ್ಲ ಸರ್. ಏನು ಏನು ಬಡ್ಡಿ ವ್ಯವಹಾರ ಏನೂ ಮಾಡಲ್ಲ ಸರ್. ನಮ್ಮ ಊರಿಂದ ಮೂರು ನಾಲ್ಕು ಜನ ಬರ್ತಾರೆ ಸರ್ ಇಲ್ಲಿಗೆ, ಅವ್ರಿಗೆಲ್ಲ ಕೊಡ್ತಾನೆ, ಮನೆಗೇನು ಕೊಡಲ್ಲ ಸರ್.
ಹಾಂ ಹ್ಞೂ.
ನಮ್ಮಮ್ಮ ಕೇಳಕ್ಕೆ ಹೋಯ್ತು ಅಂತಂದರೆ ನೀವು ನನಗೇನು ಮಾಡಿದ್ದೀರ ಅಂತ ಬೈಯಕ್ಕೆ ಬರ್ತಾನೆ ಸರ್. ಹಲೋ,
ಹಲೋ,
ಯಾರು?
ಇಲ್ಲಿ ನಾನು ದೇವರಾಜ್ ಅಂತ ಹೇಳ್ಬಿಟ್ಟು. ಎಲ್ಲಮ್ಮ ನಿಮ್ಮ ಅಣ್ಣ ಮಂಜು?
ಏನಕ್ಕೆ ಅಣ್ಣ?
ಏನು ಹೇಳಿಲ್ವ ನಿಮ್ಮ ಅಣ್ಣ ನಿನಗೆ?
ಹಾಂ ಹಾಂ, ಏನು ಹೇಳಿಲ್ಲ, ಹೇಳಿ ಅಣ್ಣ.
ಏನು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾನಲ್ಲ ಅವ್ರು ತಾನೆ?
ಹ್ಞೂ ಹ್ಞೂ ಹೇಳಿ ಹೇಳಿ, ಅವನ ತಂಗಿನೇ ಕಣಂತೆ.
ಎಲ್ಲಿ ಎಲ್ಲಿ ಅವನು?
ಯಾಕೆ ಅಣ್ಣ?
ಎಷ್ಟು ಗಂಟೆಗೆ ಬಂದಮ್ಮ ರಾತ್ರಿ ಮನೆಗೆ?
ಅಣ್ಣ ಬಂದಿಲ್ಲ ಅನ್ಸುತ್ತೆ, ನಾನು ನಮ್ಮ ಅಕ್ಕನ ಮನೇಲಿದ್ದೀನಿ. ಯಾಕಣ್ಣ ಏನಾಯಿತು?
ಓ ಶಟ್.
ಏನಕ್ಕೆ ಅಣ್ಣ? ಹಲೋ, ಏನಕ್ಕೆ?
ಹಲೋ, ಇಲ್ಲಿ ಸ್ಟೇಷನಿಂದ ನರಸೀಪುರದಿಂದ ದಪೆದಾರರು ಮಾತಾಡ್ತಾ ಇರೋದು.
ಹಾಂ ಸರ್,
ಹಾಂ,
ಹೇಳಿ ಸರ್, ಏನಾಗಬೇಕಿತ್ತು?
ಅವನದು ಫ್ರೆಂಡ್ಸ್ಗಳ್ದು ಹೆಂಗಮ್ಮ ಒಂದು ಸವಾಸ ಹೆಂಗಿದೆ ಒಂದು?
ಅಂದರೆ ಸರ್ ಫ್ರೆಂಡ್ಸ್ಗಳ ಜೊತೆ ಸೇರ್ತಾನೆ ಸರ್ ತುಂಬ.
ಹಾಂ,
ಹಾಂ, ಮನೆಗೆ ಸ್ವಲ್ಪ ಅಮೌಂಟ್ ಗಿಮೌಂಟ್ ಏನೂ ಕೊಡಲ್ಲ ಸರ್. ಕೇಳಕ್ಕೆ ಹೋದರೆ ಬೈಯಕ್ಕೆ ಬರ್ತಾನೆ.
ನಿಮಗೇನೆ
ಹಾಂ ಸರ್. ಏನಕ್ಕೆ ಸರ್?
ಅವನಿಗೆ ರಿಪೇರಿ ಮಾಡಬೇಕಲ್ಲ ಈಗ.
ಏನಕ್ಕೆ ಸರ್, ಏನು ಮಾಡ್ದ?
ನಿಮ್ಗೇನು ಹೇಳೇ ಇಲ್ಲ ಅಂತೀರಿ. ಇಲ್ಲಿ ನೋಡಿದ್ರೆ ಇಲ್ಲಿ ಗಣೇಶನ್ ಬಿಡ್ಬೇಕಾದ್ರೆ ಇಲ್ಲಿ ಗಲಾಟೆ ಆಗೈತೆ, ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ಇದಾಗೈತೆ, ಕರೆದು ಬುದ್ಧಿ ಹೇಳಿದ್ದೀನಿ.
ಎಲ್ಲಿ ಎಲ್ಲಿ ಸರ್?
ಈಗ ಎರಡು ಆಪ್ಷನ್ ಕೊಡ್ತೀನಿ ನಿಮಗೆ.
ಹಾಂ ಸರ್.
ನೀವೇ ಅವನಿಗೆ ಬುದ್ಧಿ ಹೇಳ್ತೀರಾ ಇಲ್ಲ ನಾವು ನಮ್ಮ ಸ್ಟೈಲಲ್ಲಿ ಹೇಳ್ಬೇಕಾ?
ಸರ್ ಬೇಡ ಸರ್, ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಮಾಡ್ತೀನಿ ಇರಿ ಸರ್.
ಅಲ್ಲ ಅಲ್ಲ, ಅಮ್ಮಂಗೆ ಮಾಡಿದ್ರೆ ಇನ್ನೂ ಗಾಬರಿ ಆಯ್ತಾರೆ.
ಹಾಂ ಸರ್.
ಒಂದು ಮಾತು ನನ್ನ ಮಾತು ಕೇಳಮ್ಮ.
ಹಾಂ ಸರ್.
ಏನೋ ಒಳ್ಳೆ ಹುಡುಗ ನೋಡಿದ್ರೆ ಒಳ್ಳೆ ಒಂಥರ ಕಾಣಿಸ್ತಾನೆ.
ಸರ್ ಅಂದರೆ ಅವನಿಗೆ ಫ್ರೆಂಡ್ ಜೊತೆ ಸೇರಬೇಡಿ ಅಂತ ನೀವೇ ಬುದ್ಧಿ ಹೇಳಿ ಸರ್. ಅವನು ನಮ್ಮ ಮಾತು ಕೇಳಕ್ಕೆ ಹೋದ್ರೆ ಇದು ಮಾಡ್ತಾನೆ ಸರ್. ಆಮೇಲೆ ಬಂಕಲ್ಲಿ ಸರ್ ಕೆಲಸ ಮಾಡ್ತಿರೋದು ಅವನು.
ಹಾಂ ಹಾಂ,
ಹಾಂ, ಇದು ಸಂಬಳ ಕೇಳಕ್ಕೆ ಹೋಯ್ತು ಅಂತಂದರೆ ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈತಾನೆ ಸರ್. ಆಮೇಲೆ ಫ್ರೆಂಡ್ಸ್ಗಳಿಗೆಲ್ಲ ದುಡ್ಡು ಕೊಡ್ತಾನೆ ಸರ್, ಮನೆಗೆ ಒಂದು ರೂಪಾಯಿನೂ ಕೊಡಲ್ಲ ಸರ್.
ಅಂದರೆ ಬಡ್ಡಿ ವ್ಯವಹಾರ ಮಾಡ್ತಾನಾ?
ಸರ್ ಆ ಥರ ಏನೂ ಇಲ್ಲ ಸರ್. ಏನು ಏನು ಬಡ್ಡಿ ವ್ಯವಹಾರ ಏನೂ ಮಾಡಲ್ಲ ಸರ್. ನಮ್ಮ ಊರಿಂದ ಮೂರು ನಾಲ್ಕು ಜನ ಬರ್ತಾರೆ ಸರ್ ಇಲ್ಲಿಗೆ, ಅವ್ರಿಗೆಲ್ಲ ಕೊಡ್ತಾನೆ, ಮನೆಗೇನು ಕೊಡಲ್ಲ ಸರ್.
ಹಾಂ ಹ್ಞೂ.
ನಮ್ಮಮ್ಮ ಕೇಳಕ್ಕೆ ಹೋಯ್ತು ಅಂತಂದರೆ ನೀವು ನನಗೇನು ಮಾಡಿದ್ದೀರ ಅಂತ ಬೈಯಕ್ಕೆ ಬರ್ತಾನೆ ಸರ್.
ಅವನಿಗೆ ಲೈಟಾಗಿ ರಿಪೇರಿ ಮಾಡ್ತೀವಿ, ನೀವೇನು ಅನ್ಕೋಬೇಡಿ.
ಸರ್ ಅಂದರೆ ವ ಜಾಸ್ತಿ ಹೊಡಿಬೇಡಿ ಸರ್,
ಜಾಸ್ತಿ ಹೊಡಿಬೇಡಿ ಅಂದರೆ?
ಬೈರಿ ಸರ್, ಆದರೆ ಹೊಡಿಯೋದೇನು ಬೇಡ ಸರ್.
ಅಲ್ಲ ಕಣಮ್ಮ, ಏನು ಚಿಕ್ಕ ಮಗಿನ ಮೂರು ಕತೆ ವಯಸ್ಸಾಗೈತೆ, ಬಂಕಲ್ಲಿ ಕೆಲಸ ಮಾಡ್ತಾನೆ ಅಂತೀರಿ, ನೋಡಿದ್ರೆ ಮಂಕಾಗಿ ನಿಂತಿರ್ತಾನೆ ಯಾವಾಗ್ಲೂ.
ಹಾಂ
ಏನು ಲವ್ ಗಿವ್ ಏನಾದ್ರು ಮಾಡ್ತಾವನ ಏನೋ? ಮದುವೆ ಮಾಡಿದ್ದೀರಾ?
ಸರ್, ಇಲ್ಲ ಸರ್, ಆ ಥರ ಏನೂ ಇಲ್ಲ ಸರ್.
ಒಳ್ಳೆ ಹುಡುಗನಾ?
ಸರ್ ಚ ಹ್ಞೂ ಸರ್, ಚೆನ್ನಾಗೇ ಇದ್ದ ಸರ್.
ನೋಡಕ್ಕ.
ಹ್ಞೂ, ಚೆನ್ನಾಗಿ ಎಲ್ಲ ಮನೆಗೆಲ್ಲ ಇದು ಮಾಡಿಕೊಂಡು ಚೆನ್ನಾಗೇ ಇದ್ದ ಸರ್.
ಹ್ಞೂ
ಇವಾಗ ಒಂದು ಸ್ವಲ್ಪ ಇಲ್ಲಿ ಬಂಕ್ ಸೇರ್ದಾಗಿಂದ ಸ್ವಲ್ಪ ಅದು ಕುಡಿಯೋದೇನೋ ಕಲ್ತವನೆ ಅಂತ ಹೇಳ್ತಿದ್ರು ಸರ್.
ಓ ಹಂಗಾರೆ ಬಿಡಮ್ಮ, ಅವ್ನಿಗೆ ಹೆಂಗೆ ರಿಪೇರಿ ಮಾಡ್ಬೇಕು ರಿಪೇರಿ ಮಾಡಿ ಕಳಿಸ್ತೀನಿ, ನೀವೇನೋ ತಲೆ ಕೆಡ್ಸ್ಕೊಬೇಡಿ.
ಹ್ಞೂ ಸರ್.
ಒಟ್ಟಿನಲ್ಲಿ ಅವನಿಗೆ ಬಿಸಿನೀರು ಕಾಯಿಸಿರಿ ಮನೇಲಿ.
ಆಯಿತು ಸರ್.
ನಾನೇನೋ ಒಳ್ಳೆ ಬುದ್ಧಿ ಕಲಿತಾನೆ ಇದು ಮಾಡ್ತಾನೆ ಅಂತ ಅಂದರೆ ಇಷ್ಟೆಲ್ಲ ಮನೆಗೆ ಈ ಥರ ಎಲ್ಲ ಮಾಡ್ಕೊಂಡು ಹೊಟ್ಟೆಗೆ ಏನು ತಿಂತಾನಮ್ಮ ಅವನು?
ಸರ್ ಗೊತ್ತಿಲ್ಲ ಸರ್.
ಈಗ ಯಾರು ಶೂರಿಟಿ ಕೊಡ್ತೀರಾ ಅವನಿಗೆ?
ಸರ್ ಅಂದರೆ ಅವ್ನು ನಾನು ಹೇಳಿ ಇದೊಂದು ಸಲ ಹೇಳ್ತೀನಿ, ಆ ಥರ ಏನೂ ಮಾಡೋಕೆ ಹೋಗ್ಬೇಡ ಸ ಇರು ಸರಿಯಾಗಿ ಅಂತ ಹೇಳ್ತೀನಿ. ಅವ್ನು ಹಂಗೆ ಮಾಡ್ತು ಅಂತಂದರೆ ನೀವೇನು ಆ್ಯಕ್ಷನ್ ತಗೋಬೇಕು ತಗೊಳ್ಳಿ ಸರ್.
ಹ್ಞೂ ಆ್ಯಕ್ಷನೆಲ್ಲ ಆಮೇಲೆ ಬರೋ ರಿಯಾಕ್ಷನ್ನೇ ಚೇಂಜ್ ಆಗುತ್ತೆ, ನಾನು ಹೇಳ್ತಾ ಇದ್ದೀನಿ.
ಆಯಿತು ಸರ್.
ಮಂಜುನಾಥ ಅಂತ ದೇವ್ರ ಹೆಸ್ರು ಇಟ್ಕೊಂಡು ಏನಮ್ಮ ಹಂಗಾಡೋದವನು? ಏನು ಪಾಳೆಗಾರನ ಅವನು? ರೋಪ್ದಾರಿನ ಅವನು?
ಹಾಂ ಸರಿ ಸರ್, ಆಯಿತು.
ಹಾಂ,
ಇದೊಂದು ಸಲ ಇದು ಚಾನ್ಸ್ ಕೊಡಿ ಸರ್, ನಾನು ಹೇಳ್ತೀನಿ ಅವನಿಗೆ, ಕರೆದ್ಬಿಟ್ಟು ಬುದ್ಧಿ ಮಾತು ಹೇಳ್ತೀನಿ. ಅದನ್ನು ಕೇಳಲಿಲ್ಲ ಅಂತಂದರೆ ನೀವು ಏನು ಬೇಕು ಮಾಡಿ ಸರ್, ಅಷ್ಟೇ.
ಅಲ್ಲ, ನಾವು ಮಾಡಿದ್ರೆ ಗೊತ್ತಲ್ಲ ಹೆಂಗೆ ಮಾಡ್ತೀವಂತ.
ಗೊತ್ತು ಗೊತ್ತು ಸರ್.
ಹೆಂಗೆ ಗೊತ್ತು ನಿಮಗೆ?
ಹೊಡಿತೀರಾ ಸರ್ ಅನ್ನೋದು ಗೊತ್ತು ಸರ್.
ಯಾಕೆ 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 ಹಿಂಗಾಗೋದು ಅವನು?
ಸರ್ ಅದು ನಮ್ಗೆ ಗೊತ್ತಿಲ್ಲ ಸರ್. ಅವನಿಗೆ ಈ ಬೈಕ್ ಹುಚ್ಚಿತ್ತು ಸರ್.
ಹಾಂ
ಅಲ್ಲಿ ಬೈಕ್ ತಗೊಳ್ಳಿಲ್ಲ ಅಂತ ಅಂದ್ಬಿಟ್ಟು ಅಮ್ಮ ನಾನು ನಿಮ್ಗೆ ದುಡ್ಡು ಕೊಡಲ್ಲ ಹಂಗೆ ಹಿಂಗೆ ಅನ್ಕೊಂಡು ಜಗಳ ಆಡ್ಕೊಂಡು, ನನ್ಗೆ ಏದದ್ದೇನು ಸಮ್ ನನ್ನ ದುಡ್ಡು ಸಂಬಳ ಏನೂ ಕೇಳೋಕೆ ಹೋಗಬೇಡಿ, ನನ್ನ ಇಷ್ಟ ಹೆಂಗೆ ಬರುತ್ತೋ ನಾನು ಹಂಗೆ ಮಾಡ್ತೀನಿ ಅಂತ ಒಂದು ಒಂದು ನಾಲ್ಕು ತಿಂಗಳಿಂದ ಮನೆಗೆ ಕೊಡ್ತಾಯಿಲ್ಲ ಸರ್ ದುಡ್ಡನ್ನ.
ಹಾಂ ಹಾಂ ಅವನಿಗೆ ಒಂದು ಸ್ವಲ್ಪ ಎಡಗೈ ಏನಾದ್ರು ಟ್ವಿಸ್ಟ್ ಮಾಡೇ ಕಳಿಸ್ತೀವಿ. ನೀವೊಂದು ಒಂದು ತಿಂಗಳು ಅವ್ನು ಹೋಗ್ದವ್ರು ಪರವಾಗಿಲ್ಲ, ಕರೆಕ್ಟಾಗಿ ಅವನಿಗೆ ಟ್ರೀಟ್ಮೆಂಟ್ ಕೊಡಿಸಿ ಅವ್ನಿಗೆ ಸರಿಯಾಗಿ ಮಾಡಿ ಕಳಿಸ್ತೀವಿ ಸಲ ಬಿಡಿ.
ಸರಿ
ತೊಳೆಯೋಕ್ಕೆ ಅವ್ನ ಕೈ ಇರಬಾರ್ದು ಅವನಿಗೆ.
ಸರಿ ಸರ್ ಆಯಿತು.
ಏನು ಹಿಂಗೆಲ್ಲ ಆಯಿತು ಅಂತಂದರೆ ಮನೆಯವ್ರು ಮರ್ಯಾದೆ ಕೊಡದೆ?
ಅವ್ನು ತಿಳ್ಕೊಬೇಕು ಸರ್, ಅದು ನಾವು ತುಂಬ ಸಲ ಹೇಳಿದ್ದೀವಿ ಸರ್, ಈ ಥರ ಎಲ್ಲ ಬೇಡ, ಒಳ್ಳೆ ಬುದ್ಧಿ ಕಲಿ, ಇರೋಬೊಬ್ಬ ಮಗ ಅಂತ ಅಂದ್ಬಿಟ್ಟು ಚೆನ್ನಾಗಿ ಸಾಕವಳೆ, ನೀನೇನು ಈ ಥರ ಎಲ್ಲ ಇದು ಮಾಡ್ತೀಯ ಅಂತಂತ ನಾವು ಹೇಳಿ ಬುದ್ಧಿ ಎಲ್ಲ ಹೇಳಿದ್ದೀವಿ ಸರ್.
ಹಾಂ, ಇಲ್ಲ ಇಲ್ಲ ಬಿಡಿ, ಅದು ಯಾವ್ದು ದೇವ್ರಿಗೆ ಇದು ಯಾವುದೋ ಪೂಜೆ ಆಗಬೇಕು ಅಂತಾರಲ್ಲ, ಹಂಗೆ ಒಂದು ಸಲ ಆಯಿತು ಅಂದರೆ ಅವ್ನು ಸರಿಯಾಗಿ ಕೊಟ್ಟರೆ ಬುದ್ಧಿ ಬರ್ತದೆ.
ಹಾಂ ಸರ್. ನಮ್ಮ ಹತ್ರ ಇದು ಕೇಳಲ್ಲ, ನೀವಾರು ಹೇಳಿ ಸರ್. ಆಯಿತು.
ನಾವು ಹೇಳೋದಲ್ಲ, ಗೊತ್ತಲ್ಲ, ನಾವು ಹೇಳಿದ್ರೆ ಟ್ರೀಟ್ಮೆಂಟ್ಗಳು ಹೆಂಗೆ ಅಂತ.
ಹ್ಞೂ ಸರ್.
ಎಲ್ಲೋದ್ರೂ ಸಿಗ್ತಾನೆ ಇವಾಗ?
ಸರ್ ನಮ್ಮ ಮನೆ ಹತ್ರಕ್ಕೆ ಹೋದ್ರೇ ಸಿಗ್ತಾನೆ ಸರ್.
ಏನು ಮಾಡ್ತಿರ್ತಾನೆ ಮನೇಲಿ?
ಸರ್ ಮನೇಲಿ ಈಗ ಒಂದು ಒಂದು ವಾರ ಆಯಿತು ಸರ್, ಹದಿನೈದು ದಿನ ಆಯಿತು ಸರ್ ಬಂದು ಇಲ್ಲಿಗೆ.
ಹಾಂ
ಇದಕ್ಕೆ ಬಂಕಿಗೆ ಬಂದು ಹದಿನೈದು ದಿನ ಆಯಿತು ಸರ್.
ಹಾಂ
ಇವತ್ತು ಮನೆಗೆ ಬರ್ತೀನಿ ಅಂತ ಹೇಳಿದ್ದ ಸರ್.
ಹಾಂ
ಹಾಂ, ಮನೇಲಿ ಮಲಗಿರ್ತಾನೆ ಸರ್.
ನೆಮ್ಮದಿಯಾಗಿ ಮಲಗಿರ್ತಾನೆ ರಂಗನಾಥ ಸ್ವಾಮಿ ಥರ.
ಹ್ಞೂ ಸರ್.
ಎಬ್ಬಿಸ್ಬೋದ ಮನೆಗೆ ಹೋಗಿ?
ಹ್ಞೂ ಹೋಗಿ ಸರ್, ಆಯಿತು.
ಎಬ್ಸಕ್ಕೆ ಹೋಗಿ ಒದ್ಗಿದ್ಬಿಟ್ರೆ ಆಮೇಲೆ?
ಅವನೇ ಸರ್ ಒದಿತಾನೆ, ಹೋಗಿ ಸರ್.
ಅಲ್ಲ, ಕೆಲವ್ರು ಮಲಗಿದಾಗ ಹೆಂಗೆಂಗೋ ಆಡ್ತಾರಲ್ಲ ಎಬ್ಸಕ್ಕೆ ಹೋದಾಗ, ಅದಕ್ಕೆ ಕೇಳಿದೆ.
ಹೋಗಿ ಸರ್, ನಮ್ಮ ಅಮ್ಮ ಇರ್ತಾರೆ.
ನೀನು ಹೇಳ್ದೆ ಅಂತ ಹೇಳ ಆಮೇಲೆ.
ನಾನು ಯಾಕೆ ಸರ್, ನೀವೇ ತಾನೇ ಸರ್ ಫೋನ್ ಮಾಡಿರೋದು.
ನಾನೇ ಫೋನ್ ಮಾಡಿರೋದು, ಬಟ್ ಯಾಕೆ ಮಾಡಿರೋದು ಗೊತ್ತಾ ನಿನಗೆ ಭವಾನಿ?
ಯಾಕೆ ಸರ್?
ನಿನಗೆ ಕಾಗೆ ಆರ್ಸಕ್ಕೆ ಮಾಡಿರೋದು ಭವಾನಿ.
ಕಾಗೆನಾ?
ಕಟ್ಟೆ ಮಾಡಿಬಿಟ್ರು, ಮತ್ತೆ ವಾಪಸ್ ಮಾಡೋ ಬನ್ನಿ.
The person you have called is speaking to someone else. You can wait or call again later.
Hello.
Hello.
ನೀವು ನಿಜ ಯಾರು ಹೇಳಿ?
ಆರ್ ಜೆ ಸುನಿಲ್ ಅಂತ ಮಾತಾಡ್ತಾ ಇರೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನಿಮ್ಮ ಅಕ್ಕ ಇದ್ದಾರಲ್ಲ, ಭಾನು, ನಿಮ್ಮ ನಂಬರ್ ಕಳಿಸಿ ನಿಮಗೆ ಸಕ್ಕದಾಗಿ ಕಾಗೆ ಆರಿಸಿ ಅಂತ ಹೇಳಿದ್ರು.
ಹಾಂ. ಹಾಂ. ಇನ್ನೊಂದ್ಸಲ ಈ ಥರ ಎಲ್ಲ ಮಾಡಬೇಡಿ ಅಣ್ಣ, ತುಂಬ ಭಯ ಆಗೋಗಿತ್ತು.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.